ಇವತ್ತು ಸಾಕಷ್ಟು ದೇಶ ರಾಜ್ಯದಲ್ಲಿ ಸಾಕಷ್ಟು ಘಟನೆಗಳು ನಡೆದು, ಇನ್ನು ವಿಶೇಷ ಅಂದ್ರೆ Bidar ಜಿಲ್ಲೆ ಬಗ್ಗೆ ಇನ್ನೊಂದು ವಿಷಯವನ್ನ ನಾವು ಮಾತಾಡೋದಾದ್ರೆ, ಆರು ವರ್ಷದಲ್ಲಿ ಒಂದೂರ ಇಪ್ಪತ್ತಾರು ಸಾವುಗಳು ಮತ್ತು ಐದುನೂರ ಅರವತ್ನಾಲ್ಕು ಜನರಿಗೆ ಗಾಯಗಳಾಗಿದೆ. ಒಂದು ರಸ್ತೆಯಲ್ಲಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಆ ರಸ್ತೆಯನ್ನು ನಿರ್ಮಾಣ ಮಾಡ್ತಾರೆ. ರಾಷ್ಟ್ರೀಯ ಹೆದ್ದಾರಿ ಏನು Bidar ನಿಂದ ಕಮಲ್ ನಗರ್ಗೆ ಹೊರಡುತ್ತೆ. ಎರಡ್ ಸಾವಿರದ ಇಪ್ಪತ್ತ್ ನಾಲ್ಕರ ಜನವರಿಯಿಂದ ಜುಲೈವರೆಗೆ ಹದಿನೆಂಟು ಜನ ಮೃತಪಟ್ಟಿದ್ದಾರೆ, ಐವತ್ತು ನಾಲ್ಕು ಜನರಿಗೆ ಗಂಭೀರ ಗಾಯವಾಗಿದೆ. ಇನ್ನು ಆರು ವರ್ಷದಲ್ಲಿ ಒಂದೂರ ಇಪ್ಪತ್ತಾರು ಜನರು ಸಾವನ್ನಪ್ಪಿದ್ದು, ಐದು ನೂರ ಅರವತ್ನಾಲ್ಕು ಜನರಿಗೆ ಗಾಯವಾಗಿದೆ. ಅಂದ್ರೆ ಇದು ರಾಷ್ಟ್ರೀಯ ಹೆದ್ದಾರಿ ಜನರ ಹಿತಕ್ಕಾಗಿ ಮಾಡಿದೋ ಏನು ಜನರ ಪ್ರಾಣ ತೆಗಿಲಿಕ್ಕೆ ಮಾಡಿದ್ದೋ ಅಂತ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಐದು ನೂರ ಅರವತ್ನಾಲ್ಕು ಮಂದಿ ಶಾಶ್ವತ ಅಂಗವಿಕಲರಾಗಿದ್ದಾರೆ. ಅಂದ್ರೆ ಒಂದು ರಸ್ತೆ ಸುಧಾರಣೆಯನ್ನ, ಒಂದು ಒಳ್ಳೆ ರಸ್ತೆಯನ್ನ ನಾವು ಯಾಕೆ ಮಾಡ್ತೀವಿ? ಸಾರಿಗೆ ವ್ಯವಸ್ಥೆ ಚೆನ್ನಾಗಾಗಲಿ, ವ್ಯವಹಾರ ಉದ್ಯಮ ಬೆಳೀಲಿ ಅಂತ. ಆದ್ರೆ ಇಲ್ಲಿ ಹಂಗೆ ಅನಿಸ್ತಾ ಇಲ್ಲ ಆ ರಸ್ತೆ ನೋಡಿದ್ರೆ. ಐದುನೂರ ಅರವತ್ನಾಲ್ಕು ಮಂದಿ ಶಾಶ್ವತ ಅಂಗವಿಕಲರಾಗಿದ್ದಾರೆ. ಒಂದು ಕುಟುಂಬದಲ್ಲಿ ಒಬ್ಬ ಅಂಗವಿಕಲರಾದ್ರೆ ಇಡೀ ತನ್ನ ಕುಟುಂಬ ಬೀದಿಗೆ ಬೀಳುತ್ತೆ. ಯಾಕಂದ್ರೆ ಒಬ್ಬ ಒಬ್ರೋ ಇಬ್ರೋ ಮನೇಲಿ ಮಕ್ಕಳು ಇರ್ತಾರೆ, ತಂದೆ ತಾಯಿ ವಯಸ್ಸಾದ ತಂದೆ ತಾಯಿ ಇರ್ತಾರೆ. ಅಂಥವ್ರ ಶಾಶ್ವತ ಅಂಗವಿಕಲರಾದ್ರೆ ಅವರ ಪರಿಸ್ಥಿತಿ ಏನು? ಎರಡು ಸಾವಿರ ಇಪ್ಪತ್ನಾಲ್ಕರ ಜನವರಿಯಿಂದ ಜುಲೈವರೆಗೆ ಹದಿನೆಂಟು ಜನ ಮೃತಪಟ್ಟಿದ್ದಾರೆ, ಐವತ್ತು ನಾಲ್ಕು ಜನರಿಗೆ ಗಂಭೀರ ಗಾಯಗಳಾಗಿದೆ. Bidar ನಗರದ ಹೊರವಲಯದ ನೌಬಾದ್ನಿಂದ ಕಮಲ್ ನಗರ ಸಮೀಪ ಅಂದ್ರೆ ಮಹಾರಾಷ್ಟ್ರ ಗಡಿವರೆಗೆ ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣವಾಗುತ್ತೆ. ಕಳೆದ ಆರು ತಿಂಗಳ ಹಿಂದಷ್ಟೇ ಉದ್ಘಾಟನೆ ಮಾಡಲಾಗಿದೆ. ಇನ್ನು ಈ ರಾಷ್ಟ್ರೀಯ ಹೆದ್ದಾರಿಯು ಜಿಲ್ಲೆಯ ಮೊದಲ ಸಿಮೆಂಟ್ ಕಾಂಕ್ರೀಟ್ ಸಿಸಿ ದ್ವೀಪದ ರಾಷ್ಟ್ರೀಯ ಹೆದ್ದಾರಿ ಎಂಬ ಹೆಸರು ಕೂಡ ಪಡೆದಿದೆ. ಇದ್ರ ಜೊತೆ ಮುಂದೆ ಒಂದು ಹೆಸರು ಹಾಕಬೇಕು ಈ ಒಂದು ರಸ್ತೆಗೆ, ಆ ಎಂಟ್ರಿಗೆ ಹೋಗುವಾಗಲೇ ಹಾಕಬೇಕು, ಸಾವಿಗೆ ಕಾರಣವಾಗುವ ರಸ್ತೆ, ಸಂಚರಿಸುವಾಗ ಎಚ್ಚರಿಕೆ ಅಂತ. ಯಾಕಂದ್ರೆ ಜೀವಗಳ ತಿನ್ನೋಕೆ ಈ ರಸ್ತೆ ಆಗಿದೆ ಅಂತ ನನಗೆ ಅನಿಸ್ತಾ ಇದೆ. ಕಳಪೆ ಕಾಮಗಾರಿಯಿಂದಲೇ ಈ ರೀತಿ ಆಗಿದೆ. ಯಾಕಂದ್ರೆ ರಸ್ತೆಯಲ್ಲಿ ನಾವು ಸುದ್ದಿ ಮಾಡ್ಲಿಕ್ಕೆ ಹೋದಾಗ ನೋಡಿದ್ದೆ, ಅಲ್ಲಲ್ಲಿ ಆ ರಸ್ತೆಯಲ್ಲಿ ಬಿರುಕಿರುತ್ತೆ. ನಾವು ಎಷ್ಟೋ ಸಲ ಆ ಭಾಲ್ಕಿ ಕಮಲ್ ನಗರಕ್ಕೆ ಹೋಗುವಾಗ ನಮಗೂ ಆ ಘಟನೆ ಎದುರಾಗಿದೆ. ಅಷ್ಟೊಂದು ಕೆಟ್ಟ ಹೋಗಿದೆ ಆ ರಸ್ತೆ. ದುರಸ್ತಿ ಕಾರ್ಯಕ್ಕೆ ಈಗಾಗಲೇ ಖರ್ಚು ಮಾಡಲಾಗಿದೆ, ಸಾಕಷ್ಟು ಖರ್ಚು ಮಾಡಲಾಗಿದೆ, ಆದ್ರೂ ಕೂಡ ಏನಾಗ್ತಾ ಇಲ್ಲ. ಈ ಬಗ್ಗೆ ಔರಾದ್ನ ಶಾಸಕರಾಗಿರುವಂತಹ PrabhuChauhan ಸದನದಲ್ಲಿ ಧ್ವನಿ ಎತ್ತಿದ್ದಾರೆ, ಸರ್ಕಾರಕ್ಕೆ ಪ್ರಶ್ನೆ ಮಾಡಿದ್ದಾರೆ. ಸರ್ಕಾರದವರು ಕೂಡ ಆದಷ್ಟು ಬೇಗ ಕ್ರಮ ವಹಿಸ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಸದನದಲ್ಲಿ ಮಾಜಿ ಸಚಿವ PrabhuChauhan, ಔರಾದ ಶಾಸಕ PrabhuChauhan ಏನ್ ಹೇಳಿದ್ದಾರೆ, ಬನ್ನಿ ಕ್ವಿಕ್ ಆಗಿ ನೋಡ್ಕೊಂಡು ಬರೋಣ.
ಸಮಸ್ಯೆ ಆಗಿದೆ ಸಭಾಧ್ಯಕ್ಷರೇ. Bidar to Kamalnagar N H ಐವತ್ತು ರಸ್ತೆ ಬಹಳ ಕಳಪೆ ಆಗಿದೆ ಸಭಾಧ್ಯಕ್ಷರೇ. ತ್ರೀ ಮೂರ್ನೂರ ನೈನ್ಟೀನ್ ಕೋಟಿ ವೆಚ್ಚದಲ್ಲಿ ಕಾಮಗಾರಿ ಆಗ್ತಾ ಇದೆ ಸಭಾಧ್ಯಕ್ಷರೇ. ಈ ಕಾಮಗಾರಿ ಪಟೇಲ್ ಗುತ್ತೇದಾರಿಗೆ ಇವರಿಗೆ ಆಗಿದೆ ಸಭಾಧ್ಯಕ್ಷರೇ. ಎರಡ್ ಸಾವಿರದ ಹದಿನೆಂಟರಲ್ಲಿ ಪ್ರಾರಂಭ ಆಗಿದೆ. ಈ ಕಾಮಗಾರಿ ಸಂಪೂರ್ಣ ಕಳಪೆ ಆಗಿದೆ. ಪದೇ ಪದೇ ನಮ್ದು ಆಕ್ಸಿಡೆಂಟ್ ಆಗ್ತದೆ ಸಭಾಧ್ಯಕ್ಷರೇ. ಅಧಿಕಾರಿ ಹಾಗೂ ಗುತ್ತೇದಾರ ಸೇರಿ ಕಳಪೆ ಕಾಮಗಾರಿ ಮಾಡಿದರೆ ಸಭಾಧ್ಯಕ್ಷರೇ. ಈ ಇಲ್ಲಿವರೆಗೆ ಮೂರ್ನೂರಕ್ಕಿಂತ ಹೆಚ್ಚು ಪ್ರಕರಣಗಳು ಆಗಿದೆ ಸಭಾಧ್ಯಕ್ಷರೇ. ಇದರಲ್ಲಿ ನೂರ ಮೂವತ್ತಕ್ಕಿಂತ ಡೆತ್ ಆಗಿದೆ ಸಭಾಧ್ಯಕ್ಷರೇ, ಡೆತ್ ಆಗಿದೆ.
ಈಗ ಏನಾಗ್ಬೇಕು ಹೇಳಿ?
ಅದಕ್ಕಾಗಿ ಸುಮಾರು ಐದುನೂರು ಹೆಚ್ಚು ಜನ ಗಾಯಗೊಂಡ್ರೆ ಸಭಾಧ್ಯಕ್ಷರೇ. ನಮ್ಮ ಮಾನ್ಯ ತಮ್ಮ ಮುಖಾಂತರ ಸಭಾಧ್ಯಕ್ಷರೇ ವಿನಂತಿ ಮಾಡ್ತಾ ಇದ್ದು, ನಾವು ಸ್ವಂತ ಬರಬೇಕು, ಆಮೇಲೆ ಎಲ್ಲ ವಿಸಿಟ್ ಮಾಡಬೇಕು, ಉನ್ನತ ಮಟ್ಟ ತನಿಖೆ ಆಗ್ಬೇಕು. ನೋಡಿ ಸಭಾಧ್ಯಕ್ಷರೇ, ವಿಜಯವಾಣಿ ಪೇಪರ್ ಅಲ್ಲಿ ಬಂದಿದೆ, ಆಮೇಲೆ ಪ್ರಜಾವಾಣಿ ಪೇಪರ್ ಬಂದಿದೆ, ಎಲ್ಲಾ ಪೇಪರ್ ಬಂದಿದೆ, ಎಲ್ಲಾ ಟಿವಿ, ಟಿವಿ ನೈನ್, ಪಬ್ಲಿಕ್, ಸುವರ್ಣ ಎಲ್ಲ ಬಂದಿದೆ.
ಆಯ್ತು, ಎಲ್ಲ ಪೇಪರ್ ಬಂದಿದೆ. ಓಕೆ,
ಒಂದು ಒಂದು ಅವಕಾಶ ಕೊಡಿ ಸಭಾಧ್ಯಕ್ಷರೇ. ಒಂದು ಎಫ್ I R ಕೂಡ ಆಗಿದೆ ಸಭಾಧ್ಯಕ್ಷ, ಎಫ್ I R ಕೂಡ ಆಗಿದೆ. ಆಮೇಲೆ ನೋಡಿ ಸಭಾಧ್ಯಕ್ಷರೇ, ರೋಡ್ ಪರಿಸ್ಥಿತಿ ಸಭಾಧ್ಯಕ್ಷರೇ, ರೋಡಿನ ಪರಿಸ್ಥಿತಿ ಗಂಭೀರ ಆಗಿದೆ ಸಭಾಧ್ಯಕ್ಷರೇ. ನಾಲ್ಕುನೂರು ಕೋಟಿ ವೆಚ್ಚದಲ್ಲಿ ಕಾಂಟ್ರಾಕ್ಟರ್ ಮತ್ತು ಅಧಿಕಾರಿ ಸೇರಿ ಪೂರ್ತಿ ಲೂಟಿ ಮಾಡಿದ ಸಭಾಧ್ಯಕ್ಷರೇ.
ಆಯ್ತು, ಪ್ಲೇ ಕಾರ್ಡ್ ಕೆಳಗಿಡಿ, ಕೆತ್ತಲ್ಲಿ ಕೊಡಿ ಅವ್ರಿಗೆ. ಆಯ್ತು, ಅದನ್ನ ಕೆಳಗಿಡಿ ನೋಡಿ.
ತಮ್ಮದು ವಿನಂತಿ ಇದೆ, ವಿನಂತಿ ಇದೆ, ತಾವು ನಮ್ಮ ಕಾನ್ಸ್ಟಿಟ್ಯೂನ್ಸಿ ಬರಬೇಕು, ವಿಸಿಟ್ ಮಾಡಬೇಕು.
ಪ್ರಭು ಚವ್ಹಾಣ್ ಅವರೇ, ಪ್ರಭು ಚವ್ಹಾಣ್ ಅವರೇ, ಆಯ್ತು, ನೀವು ಸೀನಿಯರ್ ಮೆಂಬರ್, ಪ್ಲೇ ಕಾರ್ಡ್ ಅಲ್ಲಿ ಯಾಕೆ ಇಟ್ಕೊಳ್ತೀರಿ?
ಉನ್ನತ ಯಾಕಂದ್ರೆ ಸಭಾಧ್ಯಕ್ಷರೇ ಬಹಳ
ಅವ್ರಿಗೆ ಮಿನಿಸ್ಟರ್ ಆಫೀಸಲ್ಲಿ ಹೇಳಿ.
ಅಧ್ಯಕ್ಷರೇ, ಅದು ರೋಡ್ ನನಗೂ
ಬಹಳ ಬಹಳ ತಾವು ನೋಡ್ರಿ ಸಭಾಧ್ಯಕ್ಷರೇ, ತಾವು ನೋಡ್ರಿ ಸಭಾಧ್ಯಕ್ಷರೇ, ಸಭಾಧ್ಯಕ್ಷ ತಾವು ನೋಡ್ರಿ ಸಭಾಧ್ಯಕ್ಷ,
ಆಯ್ತು, ಮನೆ ಮಂತ್ರಿಗಳು ಉತ್ತರ ಕೊಡಿ.
ಮಂತ್ರಿಗಳು ಉಪ
ತಾವು ನೋಡ್ರಿ
ಆಯ್ತು, ಉತ್ತರ ಕೊಡಿ.
ಇದೇ ತರ
ಅಧ್ಯಕ್ಷರೇ
ನಮ್ಮ ಮುಖಾಂತರ ಕಳಿಸ್ರಿ
ಅಣದೂರು
ಉತ್ತರಕ್ಕಿಂತ ಮೊದಲ ಒಂದು ಒಂದು ಮೂವತ್ತು ಸೆಕೆಂಡ್ ಮಾತಾಡ್ತೀನಿ ಅಧ್ಯಕ್ಷರೇ.
ಸಭಾಧ್ಯಕ್ಷರೇ. ಅದಕ್ಕಾಗಿ
ಮಂತ್ರಿಗಳು ಉತ್ತರ ಕೊಡಿ.
ಅಣದೂರು ಹುಮ್ನಾಬಾದ್ ರಸ್ತೆ ಕೂಡ ಇದೇ ತರ
ಬಹಳ ಬಹಳ ಕೆಟ್ಟ ಸ್ಥಿತಿ ಕೆಲಸ ಆಗಿದೆ
ಅಧ್ಯಕ್ಷರೇ,
ಹದಗೆಟ್ಟಿದೆ.
ಸಭಾಧ್ಯಕ್ಷರೇ,
ಅಣದೂರು
ಅಧ್ಯಕ್ಷರೇ,
ಬಹಳ ವೇಸ್ಟ್ ಬಿಲ್ಸ್
ಹುಮ್ನಾಬಾದ್ ರಸ್ತೆ ಕೂಡ
ಏ
ಆಗಿದೆ ಸಭಾಧ್ಯಕ್ಷರೇ.
ಹದಗೆಟ್ಟಿದೆ.
ಕೂತ್ಕೊಳ್ಳಮ್ಮೆ,
ಸರ್ ಸರ್
ಸುಮಾರು ವರ್ಷದಿಂದ ವರ್ಕ್ ನಡೀತಾ
ವಿನಂತಿ, ಅವರಿಗೆ
ಮಂತ್ರಿಗಳೇ ಮಂತ್ರಿಗಳೇ ನಾವು ಮಾತಾಡೋ ನೀವು ಮಾತಾಡ್ರಿ ಅಧ್ಯಕ್ಷ.
ಕಂಪ್ಲೀಟ್ ಆಗ್ತಾ ಇಲ್ಲ.
ಕಾಂಟ್ರಾಕ್ಟರ್ಗೆ ಅವರಿಗೆ ಕಪ್ಪು ಪಟ್ಟಿ ಸೇರಿಸಬೇಕು, ಕಾಂಟ್ರಾಕ್ಟರ್ಗೆ ಕಪ್ಪು ಪಟ್ಟಿ ಸೇರಿಸಬೇಕು.
ಅವ್ರು ಉತ್ತರ ಕೊಡ್ತಾರೆ. ಪ್ರಭುಜ ಉತ್ತರ ಆಯ್ತು,
ನಮ್ಮ ವಿನಂತಿ ಇದೆ ಸಭಾಧ್ಯಕ್ಷರೇ, ತಾವು bidar ಬರಬೇಕು, ನೋಡ್ಬೇಕು, ವಿಸಿಟ್ ಮಾಡಬೇಕು. ಅಧಿಕಾರಿ ಮತ್ತು ಕಾಂಟ್ರಾಕ್ಟ್ ಸೇರಿ ಅವರಿಗೆ ಪೂರಾ ಕಲ್ಪಿ ಲೂಟಿ ಮಾಡಿದ್ದಾರೆ, ಲೂಟಿ ಆಗಿದ್ದಾರೆ.
ಆಯ್ತು ಪ್ರಭು ಚವ್ಹಾಣ್,
ನಾಲ್ಕುನೂರು ಕೋಟಿ ಸರ್ಕಾರದ ಹಣ ಹಾಳಾಗಿದ್ದಾರೆ. ಅದಕ್ಕಾಗಿ ತಾವು ತಾವು ವಿಸಿಟ್ ಮಾಡಬೇಕು, ಅವು ಕಾಂಟ್ರಾಕ್ಟರ್ಗೆ ಕಪ್ಪು ಪಟ್ಟಿ ಸೇರಿಸಬೇಕು.
ಉತ್ತರ ಕೊಡ್ಲಿ ಫಸ್ಟಿಗೆ, ಉತ್ತರ ಕೊಡ್ಲಿ ಅಲ್ಲ.
ನಮ್ಮ ವಿನಂತಿ ಇದೆ ಸಭಾಧ್ಯಕ್ಷ.
ಆಯ್ತು, ಉತ್ತರಕ್ಕೆ ಇಲ್ಲ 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 ಶರಣ್ ಕೂತ್ಕೊಳ್ಳಿ.
ಅಧ್ಯಕ್ಷರೇ ಅಧ್ಯಕ್ಷರೇ ಸರ್ ಸರ್.
ಅಲ್ಲ, ಅದೇ ಅದೇ ಪ್ರಶ್ನೆ ಉತ್ತರ ಕೊಡ್ತಾರೆ. ಆಯ್ತು, ಅಲ್ಲ ಬೇಡ ಬೇಡ, ಅಲ್ಲ ಸೆಕೆಂಡ್ ಟೈಮ್ ಇಲ್ಲ.
ಎಸ್ ಸರ್, ನೋಡಿದ್ರಲ್ಲ, ಶಾಸಕ PrabhuChauhan ಕೂಡ ತಮ್ಮ ಒಂದು ಜಿಲ್ಲೆಯ ಜನರ ಹಿತವನ್ನ ಕಾಪಾಡುವ ದೃಷ್ಟಿಯಲ್ಲಿ ಪ್ರಶ್ನೆಯನ್ನ ಮಾಡಿದ್ದಾರೆ. ಸಚಿವರು ಕೂಡ ಉತ್ತರವನ್ನ ನೀಡಿದ್ದಾರೆ. ಆದ್ರೆ ಆದಷ್ಟು ಬೇಗ ಯಾವುದೇ ಮುಲಾಜಿಲ್ಲದೆ, ಯಾವುದೇ ರಾಜಕೀಯ ಪ್ರಭಾವಕ್ಕೊಳಗಾಗದೆ ಈ ರಸ್ತೆಯನ್ನು ಸರಿಯಾಗಿ ದುರಸ್ತಿ ಮಾಡಬೇಕು. ಇಲ್ಲದಿದ್ರೆ bidar ನ ಜನರು ಸಿಡಿದೇಳ್ತಾರೆ. ಯಾಕೆಂದ್ರೆ ಆ ರಸ್ತೆಗೆ ಹೋಗ್ಲಿಕ್ಕೆ ಹೆದರಿಕೆ ಆಗ್ತಾ ಇದೆ. ಯಾರಾದ್ರೂ ಆ ರಸ್ತೆಗೆ ಹೋಗಿದ್ರೆ ವಾಪಸ್ ಮನೆಗೆ ಬರ್ತಾರೋ ಇಲ್ವೋ ಅನ್ನೋದೇ ಭರವಸೆ ಇಲ್ಲ ಈ ಒಂದು ಅಂಕಿಅಂಶಗಳನ್ನ ನೋಡಿದ್ರೆ. ಇನ್ನು ನನ್ನ ಹತ್ರ ಯಾವ ವರ್ಷ ಎಷ್ಟೊಂದು ಜನಕ್ಕೆ ಏನಾಗಿದೆ ಎಲ್ಲವೂ ಅಂಕಿಅಂಶವಿದೆ. ಹಾಗಾಗಿ ಈ ರಸ್ತೆಯ ದುರಸ್ತಿ ಕಾರ್ಯ ಆದಷ್ಟು ಬೇಗ ಇದು ಆಗಬೇಕು. ಏನೇನು ಎಲ್ಲೆಲ್ಲಿ ಕಳಪೆ ಆಗಿದೆ ಅದ್ರ ಬಗ್ಗೆ ಸಚಿವರು ಗಮನ ವಹಿಸಿ, ಸರ್ಕಾರದವರು ಕೂಡ ವರದಿಯನ್ನು ತರಿಸ್ಕೊಂಡು ಗಮನ ವಹಿಸಿ, ಗುತ್ತಿಗೆದಾರರ ಏನು ಕಾಂಟ್ರಾಕ್ಟರ್ ಲೈಸೆನ್ಸ್ ಇರುತ್ತೆ ಅದನ್ನು ಬ್ಲಾಕ್ ಲಿಸ್ಟ್ ಮಾಡಬೇಕು. ಈ ರೀತಿ ಜೀವ ಕಳ್ಕೊಳ್ಬಾರ್ದು ಅಂದರೆ ಆದಷ್ಟು ಎಲ್ಲ ರಾಜಕೀಯ ನಾಯಕರು ಇದರ ಬಗ್ಗೆ ಮುತುವರ್ಜಿ ವಹಿಸಬೇಕು. ಜಿಲ್ಲೆಯವರು ಜಿಲ್ಲೆಯವರು ವಹಿಸಿ ಇದ್ರ ಬಗ್ಗೆ ಒಂದು ಕ್ರಮಕ್ಕೆ ಮುಂದಾಗಬೇಕಂತ ನಿಮ್ಮ Uttar Karnataka News ಎಲ್ಲ ರಾಜಕಾರಣಿಗಳಿಗೆ ಒಂದು ಮನವಿಯನ್ನು ಮಾಡ್ತಾ ಇದೆ. ನೋಡಬೇಕು ಎಷ್ಟರ ಮಟ್ಟಿಗೆ ಸುಧಾರಣೆ ಆಗುತ್ತೆ ಅನ್ನೋದು.